ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಯಾರೆಲ್ಲ Shweta Motherhood daily updates YouTube channel subscribe ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಸ್ಟಾರ್ಟ್ ಮಾಡೋಣ. ಮಗುವಿನ ಬುದ್ಧಿಶಕ್ತಿಯನ್ನು ಹೆಚ್ಚಿಸುವ ಹತ್ತು ಆಹಾರ ಪದಾರ್ಥಗಳನ್ನು ಇವತ್ತು ತಿಳಿದುಕೊಳ್ಳೋಣ. ಪ್ರತಿಯೊಬ್ಬ ಗರ್ಭಿಣಿಗೂ ಸಹ ಬುದ್ಧಿಶಕ್ತಿಯನ್ನು ಹೊಂದಿದ ಮಗು ಹುಟ್ಟಬೇಕೆಂದು ಎಲ್ಲರಿಗೂ ಆಸೆ ಇರುತ್ತದೆ. ಹಾಗಾದರೆ ಗರ್ಭಾವಸ್ಥೆಯಲ್ಲಿ ಇದ್ದಾಗ ಗರ್ಭಿಣಿಯರು ಯಾವೆಲ್ಲ ಆಹಾರಗಳನ್ನು ತಿಂದಾಗ ತಮ್ಮ ಮಗು ಬುದ್ಧಿವಂತ ಮಗುವಾಗಬಹುದು ಎಂದು ಈ ವಿಡಿಯೋದಿಂದ ತಿಳಿದುಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬಾದಾಮಿ. ಬಾದಾಮಿಯಲ್ಲಿ ಸೋಡಿಯಂ ಅಂಶ, ಮೆಗ್ನೀಷಿಯಂ ಅಂಶ, ಜಿಂಕ್ ಅಂಶ ಹೆಚ್ಚಾಗಿ ಕಂಡುಬರುತ್ತದೆ. ಇದು ಮಗುವಿನ ಬುದ್ಧಿಶಕ್ತಿಯನ್ನು ಹೆಚ್ಚಿಸುವುದಕ್ಕೆ ಸೂಕ್ತವಾಗಿದೆ. ಪ್ರತಿದಿನ ಈ ಬಾದಾಮಿಯನ್ನು ಹೇಗೆ ತಿನ್ನಬೇಕು ಅಂದರೆ, ರಾತ್ರಿ ಬಾದಾಮಿಯನ್ನು ನೆನೆಯಿಡಿ, ಬೆಳಿಗ್ಗೆ ಎದ್ದ ತಕ್ಷಣ ಸಿಪ್ಪೆಯನ್ನು ಬಿಡಿಸಿಕೊಂಡು ತಿನ್ನಿ. ಇದರಿಂದ ಮಗುವಿನ ಬುದ್ಧಿಶಕ್ತಿ ಹೆಚ್ಚಿಸುತ್ತದೆ. ನೆಕ್ಸ್ಟ್ ಕರಿಬೇವು. ಕರಿಬೇವಿನಲ್ಲಿ ಹೆಚ್ಚಾಗಿ ಒಮೆಗಾ ತ್ರೀ ಇರುತ್ತದೆ. ಈ ಕರಿಬೇವು ಪ್ರತಿದಿನ ಅಡುಗೆ ಮಾಡುವುದರಲ್ಲಿ ಹಾಕಿ ತಿನ್ನಿ. ಇದರಿಂದ ಮಗುವಿನ ಬುದ್ಧಿಶಕ್ತಿ ಹೆಚ್ಚಿಸುತ್ತದೆ. ಈ ಕರಿಬೇವು ರಕ್ತವನ್ನು ಸಹ ಹೆಚ್ಚಿಸುವುದಕ್ಕೆ ಸಹಾಯವಾಗುತ್ತದೆ. ಆದ್ದರಿಂದ ಗರ್ಭಿಣಿಯರು ಪ್ರತಿನಿತ್ಯ ಮಾಡುವಂತಹ ಅಡುಗೆಗಳಲ್ಲಿ ಕರಿಬೇವನ್ನು ಹಾಕಿ, ಹಾಗೆ ಅದನ್ನು ತಿನ್ನಿ, ನಿಮ್ಮ ಮಗುವಿನ ಬುದ್ಧಿಶಕ್ತಿ ಹೆಚ್ಚಿಸಿ. ಮೊಟ್ಟೆ. ಮೊಟ್ಟೆಯಲ್ಲಿ iron, choline, magnesium, potassium, vitamin A, vitamin D, zinc, sodium, protein ಇಷ್ಟೆಲ್ಲ ಅಂಶನ ಒಂದೇ ಮೊಟ್ಟೆ ಹೊಂದಿರುತ್ತದೆ. ಹಾಗಾಗಿ ನೀವು ಪ್ರತಿದಿನ ಒಂದು ಮೊಟ್ಟೆಯನ್ನು ತಿನ್ನಿ, ನಿಮ್ಮ ಮಗುವಿನ ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ. ನೆಕ್ಸ್ಟ್ ಹಸಿರು ತರಕಾರಿಗಳು. ಪ್ರತಿದಿನ ಹಸಿರು ತರಕಾರಿಗಳನ್ನು ತಿನ್ನಿ. ಹಸಿರು ತರಕಾರಿಗಳಲ್ಲಿ ಇರುವಂತಹ ಫೋಲಿಕ್ ಆ್ಯಸಿಡ್ ಅಂಶ ಗರ್ಭಿಣಿಯರ ಮಗುವಿನ ಬುದ್ಧಿಶಕ್ತಿಯನ್ನು ಹೆಚ್ಚಿಸುತ್ತದೆ. ಅಷ್ಟೇ ಅಲ್ಲದೆ ಗರ್ಭಿಣಿ ಸ್ತ್ರೀಯರಿಗೆ ಶಕ್ತಿಯನ್ನು ಸಹ ಹೆಚ್ಚಿಸುವುದಕ್ಕೆ ಸಹಾಯ ಮಾಡುತ್ತದೆ. ಆದ್ದರಿಂದ ಗರ್ಭಿಣಿಯರು ಪ್ರತಿದಿನ ಅಡುಗೆಗಳಲ್ಲಿ ಹಸಿರು ತರಕಾರಿಗಳನ್ನು ಹೆಚ್ಚಾಗಿ ಸೇವಿಸುತ್ತಾ ಇರಬೇಕು. ನೆಕ್ಸ್ಟ್ ಮೊಳಕೆ ಕಾಳುಗಳು. ಮೊಳಕೆ ಕಟ್ಟಿದ ಕಾಳುಗಳನ್ನು ಚೆನ್ನಾಗಿ ಬೇಯಿಸಿ ತಿನ್ನಿ. ಇದರಲ್ಲಿ ಒಮೆಗಾ ತ್ರೀ ಫ್ಯಾಟ್ ಹೆಚ್ಚಾಗಿ ಇರುವುದರಿಂದ ಮಗುವಿನ ತೂಕವನ್ನು ಸಹ ಹೆಚ್ಚಾಗುತ್ತದೆ, ಹಾಗೆಯೇ ಬುದ್ಧಿಶಕ್ತಿಯನ್ನು ಸಹ ಹೆಚ್ಚಿಸಿಕೊಳ್ಳುತ್ತದೆ. ಇದರಿಂದ ಗರ್ಭಿಣಿ ಸ್ತ್ರೀಯರು ಮೊಳಕೆ ಕಟ್ಟಿದ ಕಾಳುಗಳನ್ನು ಹದಿನೈದು ದಿನಕ್ಕೊಮ್ಮೆ ಚೆನ್ನಾಗಿ ಬೇಯಿಸಿ ತಿನ್ನಿ. ಬಾಳೆಹಣ್ಣು. ಪ್ರತಿದಿನ ಗರ್ಭಿಣಿಯರು ಬಾಳೆಹಣ್ಣನ್ನು ತಿನ್ನಿ. ಬಾಳೆಹಣ್ಣಿನಲ್ಲಿ ವಿಟಮಿನ್ ಬಿ ತ್ರೀ ಫೋರ್ ಮಿಲಿಗ್ರಾಮ್ನಷ್ಟು ಇರುತ್ತದೆ. ಇದು ಮಗುವಿನ ಬುದ್ಧಿಶಕ್ತಿಯನ್ನು ಹೆಚ್ಚಿಸುವುದು ಅಷ್ಟೇ ಅಲ್ಲದೆ ಗರ್ಭಿಣಿಯರ ಬೆನ್ನುಮೂಳೆಯನ್ನು ಗಟ್ಟಿ ಮಾಡುತ್ತದೆ. ಗರ್ಭಿಣಿಯರು ಗರ್ಭಾವಸ್ಥೆಯಲ್ಲಿ ಬಾಳೆಹಣ್ಣು ತಿನ್ನುವುದರಿಂದ ಹೆರಿಗೆ ಸುಲಭವಾಗಿ ಆಗುತ್ತದೆ ಎಂಬ ನಂಬಿಕೆ ಇದೆ. ಮರೆಯದೆ ಪ್ರತಿದಿನ ಏಲಕ್ಕಿ ಬಾಳೆಹಣ್ಣು ತಿನ್ನಿ. ಇದರಿಂದ ನಿಮ್ಮ ಮಗುವಿನ ಬುದ್ಧಿಶಕ್ತಿ ಹೆಚ್ಚಿಸುತ್ತದೆ.
ಚೀಸ್. ಗರ್ಭಿಣಿಯರು ವಾರಕ್ಕೆ ಎರಡು ಬಾರಿಯಾದರೂ ಚೀಸನ್ನು ನೂರೈವತ್ತು ಮಿಲಿಗ್ರಾಮಿಂದ ಇನ್ನೂರು ಮಿಲಿಗ್ರಾಮ್ ಆದರೂ ತಿನ್ನಿ. ಇದರಿಂದ ನಿಮ್ಮ ಮಗುವಿನ ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ. ಹಾಲು. ಪ್ರತಿದಿನ ಒಂದು ಲೋಟ ಹಾಲು ಕುಡೀರಿ. ಇದರಲ್ಲಿ ಕ್ಯಾಲ್ಶಿಯಂ ಅಂಶ ಮತ್ತು ಪ್ರೋಟೀನ್ ಅಂಶ ಇರುತ್ತದೆ. ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಪ್ರತಿದಿನ ಒಂದು ಲೋಟ ಹಾಲು ಕುಡಿಯೋದ್ರಿಂದ ನಿಮ್ಮ ಮಗು ಅಂದವಾಗಿ ಹುಟ್ಟುತ್ತದೆ, ಹಾಗೆ ಬುದ್ಧಿಶಕ್ತಿ ಇರುವಂಥ ಮಗು ಹುಟ್ಟುತ್ತದೆ. ಪಾಲಕ್ ಸೊಪ್ಪು. ಈ ಪಾಲಕ್ ಸೊಪ್ಪಿನಲ್ಲಿ ನ್ಯೂಟ್ರಿಷಿಯಂ ಹೆಚ್ಚಾಗಿರ್ತದೆ. Vitamin K, vitamin A, calcium, folate ಅಂಶ ಹಾಗೂ ಪ್ರೋಟೀನ್ ಅಂಶ ಹೊಂದಿರುವ ಪಾಲಕ್ ಸೊಪ್ಪನ್ನು ವಾರಕ್ಕೆ ಎರಡು ಸಾರಿ ಅಥವಾ ವಾರಕ್ಕೆ ನಾಲ್ಕು ಬಾರಿ ಆದರೂ ತಿನ್ನಿ. ಇದರಿಂದ ಮಗುವಿನ ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ. ಕಿತ್ತಳೆ ಹಣ್ಣು. ಈ ಕಿತ್ತಳೆ ಹಣ್ಣಿನಲ್ಲಿ ವಿಟಮಿನ್ ಸಿ ಅಂಶ ಹೆಚ್ಚಾಗಿರ್ತದೆ. ಈ ವಿಟಮಿನ್ ಸಿ ಅಂಶ ಹೆಚ್ಚಾಗಿರೋದ್ರಿಂದ ಮಗುವಿನ ಕಣ್ಣಿನ ದೃಷ್ಟಿಯನ್ನು ಕಾಪಾಡುತ್ತದೆ ಹಾಗೂ ಮಗು ಅಂದವಾಗಿ ಹುಟ್ಟುತ್ತದೆ ಎಂಬ ನಂಬಿಕೆ ಇದೆ. ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಪ್ರತಿದಿನ ವಿಟಮಿನ್ ಸಿ ಅಂಶ ಹೊಂದಿರುವ ಕಿತ್ತಳೆ ಹಣ್ಣನ್ನು ತಿನ್ನಿ. ಇದರಿಂದ ನಿಮ್ಮ ಮಗು ಚುರುಕಾಗಿ ಇರುತ್ತದೆ. ನಿಮಗೆ ಪ್ರತಿದಿನ ತಿನ್ನೋಕ್ಕಾಗದೆ ಹೋದ್ರೂ ವಾರಕ್ಕೆ ಮೂರು ಬಾರಿ ಆದರೂ ತಿನ್ನಿ. ಈ ಕಿತ್ತಳೆ ಹಣ್ಣು ತಿನ್ನೋದ್ರಿಂದ ಮಾರ್ನಿಂಗ್ ಸಿಕ್ನೆಸ್, ವಾಂತಿ, ವಾಕರಿಕೆಯನ್ನು ಸಹ ಕಡಿಮೆ ಮಾಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. Thank you.